A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶಾಲೆಯಿಂದ ನಿವೃತ್ತರಾಗಿರಬಹುದು, ಶಿಕ್ಷಕ ವೃತ್ತಿಯಿಂದ ನಿವೃತ್ತರಾಗಿರಬಹುದು, ಸಮಾಜದೊಳಗೆ ಏನಪ್ಪಾರ ಸಮಾಜಮುಖಿ ಕೆಲಸಕ್ಕೆ ಗ್ರಾಮದ ಯಾವುದೇ ಒಂದು ಏನಪ್ಪಾರ ಮುಂದಾಳತ್ವ ವಹಿಸಿ ಮಾಡ್ತಕ್ಕಂಥ ಕೆಲಸಗಳಿಗೆ ಇನ್ನೂ ಹೆಚ್ಚಿನ ಒಂದು ಕಾರ್ಯವನ್ನ ನೀಡಲಿಕ್ಕೆ ಅವರಿಗೆ ಏನಪ್ಪ ಸಾಕಷ್ಟು ಇಂದಿನಿಂದ ನಾಳೆಯಿಂದ ಸಮಯ ಸಿಗ್ತಾ ಇದೆ. ಬಹುಶಃ ಸರ್ ನನಗೇನಪ್ಪ ಒಂದು ಪರಿಚಯವಾಗಿದ್ದು ಎರಡ್ ಸಾವಿರದ ಐದು ರಾಂಪುರ್ ಸಿ ಆರ್ ಪಿ ಯಲ್ಲಿದ್ದಾಗ. ನಾನು ಕೂಡ ಎಂಟು ವರ್ಷಗಳ ಕಾಲ ಸಿ ಆರ್ ಪಿ ಆಗಿ ರಾಂಪುರ್ ಶಾಲೆಗೆ ಅದೇ ಬಂದಿದ್ದೆ. ಅವಾಗ ಅವ್ರು ಏನಪ್ಪ ಎರಡ್ ಸಾವಿರದ
ನಾಗಿ ಸಮಾಜದೊಳಗ ಬಾಳುವಂತ ಕಲಿಸ್ರಿ, ಎಲ್ಲರಲ್ಲಿ ಪ್ರೀತಿಯನ್ನು ತೋರಿಸ್ಲಿ, ದಯೆ ತೋರಿಸ್ಲಿ, ಕರುಣೆ ತೋರಿಸ್ಲಿ, ಅನುಕಂಪ ತೋರಿಸ್ಲಿ, ಬಿದ್ದವ್ರನ್ನ ಎತ್ತಿ ಹಿಡಿಲಿ, ಎದ್ದು ನಡೆಯುವವರು ಇನ್ನೂ ಮೇಲಕ್ಕೆ ಏರುವಂತೆ ಮಾಡಲಿ ಇಂಥ ಎಲ್ಲ ವಿಚಾರವನ್ನು ಗುರುಗಳಿಗೆ ಹೇಳಿದ್ರು. ಹಂಗ ನಾವು ಏನ್ ದೊಡ್ಡವರಲ್ಲ, ನಮ್ಮ ಮಕ್ಕಳು ದೊಡ್ಡವರು. ಯಾಕಂದ್ರೆ ಈ ಭವಿಷ್ಯವನ್ನು ನಿರ್ಮಾಣ ಮಾಡುವಂಥವ್ರು ನಮ್ಮ ಮಕ್ಕಳು. ಅದಕ್ಕಾಗಿ ನಮ್ಮ ಮಕ್ಕಳಿಗೆ ನಾವೇನೋ ಹತ್ತಿಪ್ಪತ್ತು ಲಕ್ಷ ಖರ್ಚು ಮಾಡಿ ಶಾಲೆಗೆ ಕಲಿಸ್ತಿರ್ಬೋದು, ಅವ್ರು ಅನ್ನ ಹಾಕ್ತಾರೋ ಗೊತ್ತಿಲ್ಲ, ನನಗೆ ಅನ್ನ ಹಾಕಿದಂಥ ಮಕ್ಕಳಂದ್ರೆ ಮಾರಿ ಮುಂದೆ ಕುಳಿತಂಥ ಮಕ್ಕಳು. ಯಾಕಂದ್ರೆ ಇವತ್ತು ದಿನಮಾನದಲ್ಲಿ ಬಹಳ ಸೂಕ್ಷ್ಮ ಆಗ್ಲಕತ್ತಾವ. ನಾವೆಲ್ಲ ದೊಡ್ಡ ದೊಡ್ಡ ಹುದ್ದೆ ಮಕ್ಕಳನ್ನು ಕಳಿಸಿಕೊಟ್ಟೇವು ಅಂದ್ರೆ ಅವ್ರು ನಮ್ಗೆ ಹೆಣಕ್ ಬರುದಿಲ್ಲ.
ಹಾಕ್ರಿ. ಬಹಳ ತಾಲೂಕಿನಲ್ಲಿ ಇರ್ತಕ್ಕಂಥ ಒಂದು ಹೆಸರು, ತಾಲೂಕ ಬಿಟ್ಟು ಬೇರೆ ಇಂಡಿ ತಾಲೂಕಿನಲ್ಲಿ ಹೀಗೆ ಹತ್ತಾರು ಕ್ಷೇತ್ರದಲ್ಲಿ ಕೂಡ ಅವರು ತಮ್ಮದೇ ಆದಂಥ ಛಾಪವನ್ನು ಮೂಡಿಸಿಕೊಂಡು ಶಿಕ್ಷಣವನ್ನು ಕೂಡ ಇಲ್ಲೇ ನಮ್ಮ ನೀಲಕಂಠ ಚೌಧರಿ ಸರ್ ಪ್ರಾಥಮಿಕ ಶಿಕ್ಷಣವನ್ನು ಇಲ್ಲೇ ಮುಗಿಸಿಕೊಂಡು ಮುಂದೆ ಸಿಂದಗಿಯಲ್ಲಿ ಹೈಸ್ಕೂಲ್ಗೆ ಹೋಗಿ ಅವರೊಂದು ಸ್ವಲ್ಪ ಒಂದು ಘಟನೆ ನಡೀತು. ಆ ಘಟನೆ ನಡೆದಾಗ ಅವರು ಶಾಲೆಯನ್ನ ಬಿಡ್ತಾರೆ. ಶಾಲೆಯನ್ನ ಬಿಟ್ಟು ಮುಂದೆ ತಂದೆ ಇರಲಿಲ್ಲ ಅಂದ್ರೆ ಸೋದರ ಮಾವದರು ಇರ್ಬೇಕಂತ, ಸೋದರ ಮಾವದರ ಬೆನ್ನೆಲುಬಾಗಿ ನಿಂತು ಅವರಿಗೆ ಮತ್ತೆ ಶಿಕ್ಷಣವನ್ನ ಮುಂದುವರಿಸಿ ಪಿ ಯು ಸಿಯಲ್ಲಿ ಎಸ್ ಎಲ್ ಸಿಯಲ್ಲಿ ಕೂಡ ಒಂದು ಪ್ರಥಮದಲ್ಲಿ ಪಾಸ್ ಆಗ್ತಾರ, ಪಿ ಯು ಸಿಯಲ್ಲಿ ಕೂಡ ಪ್ರಥಮದಲ್ಲಿ ಪಾಸ್ ಆಗ್ತಾರ. ಶಿಕ್ಷಕರ ತರಬೇತಿ ಸಂಸ್ಥೆಯಲ್ಲಿ ಸೇವೆ ತರಬೇತಿಯನ್ನು ಪಡೆದುಕೊಂಡು ಮುಂದೆ.